ಶಿವಣ್ಣ, ದರ್ಶನ್, ಕಿಚ್ಚ, ಗಣೇಶ್ ಹೀಗೆ ಅದೆಷ್ಟೋ ಸ್ಟಾರ್ ನಟರ ಚಿತ್ರಗಳಿಗೆ ಪರದೆಯನ್ನು ನೀಡಿದಂತಹ ಮೇನಕಾ ಇನ್ಮುಂದೆ ನೆನಪು ಮಾತ್ರ. ನೋಡಿ, ಇಲ್ಲಿ ದರ್ಶನ್ ಅವರ ಬಾಸ್ ಅನ್ನೋ ಸಿನಿಮಾ ಕೂಡ ತೆರೆಕಂಡಿತ್ತು. ಒಂದಿಷ್ಟು ತಿಂಗಳಲ್ಲಿ ಈ ಚಿತ್ರಮಂದಿರದ ಕುರುಹೇ ಇರಲ್ಲ. ಇದೇ ಕಿಂಡಿಯ ಮೂಲಕ ಅದೆಷ್ಟೋ ಚಿತ್ರಗಳು ಪರದೆಯ ಮೇಲೆ ಅಬ್ಬರಿಸಿದ್ದವು. ಒಳ್ಳೆಯ ಚಿತ್ರಮಂದಿರ ಕೂಡ, ಆದರೆ ಸ್ಕ್ರೀನ್ ಮಾತ್ರ ನಾರ್ಮಲ್ ಆಗಿತ್ತು. COASTAL KANNADA ವೀಕ್ಷಿಸಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ನಾವು ಅದ್ಯಾವುದೋ ಕಾರಣಕ್ಕಾಗಿ ಗಾಂಧಿನಗರಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಮೇನಕಾ ಚಿತ್ರಮಂದಿರದ ಡೆಮಾಲಿಷನ್ ಕಾರ್ಯ ನಡೀತಾ ಇತ್ತು. ರಾಜ್ಯದ ಒಂದಿಷ್ಟು ಚಿತ್ರಮಂದಿರಗಳಿಗೆ ಕೊರೋನಾದ ಬಳಿಕ ಬೀಗ ಹಾಕಲಾಗಿದೆ. ಅದೇ ರೀತಿ ಮೊದಲ ಅಲೆಗೆ ಗಾಂಧಿನಗರದ ಮೇನಕಾ ಚಿತ್ರಮಂದಿರ ಕಣ್ಮುಚ್ಚಿತು. ಇದೀಗ ಈ ಚಿತ್ರಮಂದಿರದ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ, ಈ ಚಿತ್ರಮಂದಿರದಲ್ಲೇ ಡಿ ಬಾಸ್ನ ಮೊಟ್ಟ ಮೊದಲ ಚಿತ್ರ ಮೆಜೆಸ್ಟಿಕ್ ತೆರೆ ಕಂಡಿತ್ತು. ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಚೆಲ್ಲಾಟ, ಶಿವಣ್ಣನ ಆನಂದ್, ಹಾಗೆ ಒಂದಿಷ್ಟು ಬಿಗ್ ಸ್ಟಾರ್ಗಳಿಗೆ ಜೀವನ ಕೊಟ್ಟಂತಹ ಚಿತ್ರಮಂದಿರವಿದು. ಕಿಚ್ಚ ಸುದೀಪ್ ಅವರ ಹುಚ್ಚ ಸಿನಿಮಾ ಕೂಡ ಇದೇ ಚಿತ್ರಮಂದಿರದಲ್ಲಿ ನೂರ ಎಪ್ಪತ್ತು ದಿನಗಳ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಂಡಂತಹ ವೈಭವದ ಚಿತ್ರಮಂದಿರ. ಇನ್ನು ಅಣ್ಣವರ ಸಿನಿಮಾಗಳ ಬಗ್ಗೆ ಹೇಳೋದಾದರೆ, ಈ ಚಿತ್ರಮಂದಿರದಲ್ಲಿ ಅದೆಷ್ಟೋ ಚಿತ್ರಗಳು, ಅವರ ಅಣ್ಣವರ ಅದೆಷ್ಟೋ ಚಿತ್ರಗಳು ಇಲ್ಲಿ ಶತದಿನೋತ್ಸವ ಇಪ್ಪತ್ತೈದು ವಾರಗಳ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಂಡಿತ್ತು. ಆದರೆ ಇದೀಗ ಈ ಚಿತ್ರಮಂದಿರ ಕೊನೆಯುಸಿರೆಳೀತಾ ಇದೆ. ಚಿತ್ರಮಂದಿರದ ಒಳಗಡೆ ಈಗಾಗಲೇ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ಸೀಟುಗಳಿಲ್ಲ, ಏನೂ ಇಲ್ಲ. ಮೇಲ್ಛಾವಣಿಯನ್ನು ಕೂಡ ತೆಗೆಯಲಾಗಿದೆ. ಈಗ ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಎಸ್, ಇದೀಗ ನಾವು ಬಾಲ್ಕನಿ ಕಡೆಗೆ ಹೋಗ್ತಾ ಇದ್ದೀವಿ ಚಿತ್ರಮಂದಿರದ ಒಳಗಡೆ. ಇದು ಚಿತ್ರಮಂದಿರದ ಎಂಟ್ರೆನ್ಸ್, ಅಂದರೆ ಮೊದಲ ದರ್ಜೆಗೆ, ಅಂದರೆ ಕೆಳಭಾಗದಲ್ಲಿ ಕೆಳ ದರ್ಜೆಗೆ ಹೋಗುವಂಥ ದಾರಿ. ನೇರವಾಗಿ ಸ್ಕ್ರೀನ್ ಯಾವ ಮಟ್ಟ ಯಾವ ರೀತಿಯಲ್ಲಿ ಕಾಣುತ್ತೆ ಅಂತ. ಹಾಗೆ ಇದು ಗಾಂಧಿ ಕ್ಲಾಸ್ ಕೆಳಭಾಗದಲ್ಲಿ ಸುತ್ತಲೂ ಯಾವ ರೀತಿ ಇದೆ ಅಂತ. ಒಂದು ಕಾಲದಲ್ಲಿ ಗಾಂಧಿನಗರದಲ್ಲಿ ಮೇಳೈಸಿದ ಅಬ್ಬರಿಸಿದಂತಹ ಚಿತ್ರಮಂದಿರ ಇದು. ಇದೀಗ ತನ್ನ ಎಲ್ಲ ಗತಕಾಲದ ವೈಭವಕ್ಕೆ ಪುಲಿ ಸ್ಟಾಪ್ ಹಾಕಿದೆ. ಇದೀಗ ನಾವು ಬಾಲ್ಕನಿಯತ್ತ ಹೋಗೋಣ.
ಬಾಲ್ಕನಿಯಲ್ಲಿ ಯಾವ ರೀತಿ ಡೆಮೊಲಿಷನ್ ಕಾರ್ಯ ನಡೀತಾ ಇದೆ ಅಂತ ನಾವು ನೋಡೋಣ. ತನ್ನ ಗತಕಾಲದ ವೈಭವಕ್ಕೆ ಬ್ರೇಕ್ ಹಾಕಿದೆ. ಇದು ಕ್ಯಾಬಿನ್, ಕ್ಯಾಬಿನ್ ಸೀಟ್ ಇದು. ಈಗ ನಾವು ಹೋಗ್ತಾ ಇರೋದು ಕ್ಯಾಬಿನ್. ಮೇಲ್ಭಾಗದಲ್ಲಿ ಯಾರಿಗೂ ಪ್ರವೇಶ ಇಲ್ಲ. ಯಾರಾದರೂ ಚಿತ್ರರಂಗದ ಯಾರಾದರೂ ಸ್ಟಾರ್ ಬಂದರೆ, ಈಗ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ ಅಂತಾದಾಗ ಯಾರಾದರೂ ಸ್ಟಾರ್ ಬಂದೇ ಬರ್ತಾರೆ. ಪ್ರೇಕ್ಷಕರ ಜೊತೆ ತಮ್ಮ ಖುಷಿಯನ್ನು ಹಂಚಿಕೊಳ್ಳಲು ಸ್ಟಾರ್ಗಳು ಬರ್ತಾರೆ. ಅನ್ ಅಂಥ ಸ್ಟಾರ್ಗಳಿಗೆ ಕ್ಯಾಬಿನ್. ಅದೇ ಸ್ಟಾರ್ಗಳು ಮೇಲ್ಭಾಗದಲ್ಲಿ ಬಂದು ಕೆಳಗಡೆ ನಿಂತಹ ಪ್ರೇಕ್ಷಕರಿಗೆ ಕೈ ಸನ್ನೆ ಮಾಡುವ ಮೂಲಕ, ವಿಶ್ ಮಾಡುವ ಮೂಲಕ ಜನಗಳತ್ತ ತಮ್ಮ ಖುಷಿಯನ್ನು ಸಂಭ್ರಮಿಸುವಂತಹ ಒಂದು ಬಾಲ್ಕನಿ ಇದು. ನೋಡಿ ಯಾವ ಮಟ್ಟಕ್ಕೆ ಚಿತ್ರಮಂದಿರ ಅವಸಾನದಲ್ಲಿ ಇದೆ ಅಂತ. ಎಲ್ಲ ಸೀಟುಗಳನ್ನೆಲ್ಲ ತೆಗೆದಾಗಿದೆ, ಮೇಲ್ಛಾವಣಿ ಎಲ್ಲ ಏನೂ ಇಲ್ಲ, ಅತ್ತ ಇತ್ತ ಇದ್ದಂತಹ ಎಲ್ಲ ಕುಷನ್ಸ್ಗಳನ್ನು ತೆಗೆದಾಗಿದೆ. ನೋಡಿ ನೇರವಾಗಿ ಯಾವ ರೀತಿ ಬಾಲ್ಕನಿಯಿಂದ ವ್ಯೂ ಇದೆ ಅಂತ ನೇರವಾಗಿ ಪರದೆಗೆ ನೋಡಿ. ಅಲ್ಲೇ ಚೆಲ್ಲಾ ಪಿಲ್ಲಿಯಾದಂತಹ, ಅಲ್ಲೇ ಕೆಳಗಡೆ ಚೆಲ್ಲಾ ಪಿಲ್ಲಿಯಾದಂತಹ ರೀಲ್ಗಳು. ಪ್ರಸ್ತುತ ಈ ಚಿತ್ರಮಂದಿರದಲ್ಲಿ ಯು ಎಫ್ ಒ ಇತ್ತು ಈ ಹಿಂದೆ. ಆದರೆ ಎರಡು ಸಾವಿರದ ಒಂಬತ್ತರ ಹಿಂದೆ ಎಲ್ಲ ಚಿತ್ರಮಂದಿರಗಳಲ್ಲಿ ಇದ್ದಿದ್ದೇ ರೀಲ್ಗಳು. ನೋಡಿ ಚಿತ್ರಮಂದಿರದಲ್ಲಿ ಸ್ಟ್ಯಾಂಡಿಗಳು, ಪ್ರೇಮ್ ಅವರ ಸ್ಟ್ಯಾಂಡಿಗಳು ಹೇಗಿದೆ ಅಂತ, ಯಾವ ಮಟ್ಟಕ್ಕೆ ಈ ಚಿತ್ರಮಂದಿರ ಇದೆ ಅನ್ನೋದು. ಒಂದಿಷ್ಟು ದಿನಗಳಲ್ಲಿ, ಒಂದಿಷ್ಟು ತಿಂಗಳಲ್ಲಿ ಈ ಚಿತ್ರಮಂದಿರದ ಕುರುಹೇ ಇರಲ್ಲ. ಈಗಾಗಲೇ ಎಲ್ಲವನ್ನು ತೆಗೆಯಲಾಗಿದೆ. ಮೇಲ್ಛಾವಣಿಯಿಂದ ನೇರವಾಗಿ ಪರದೆಯತ್ತ ನಾವು ನೋಡಿದರೆ ತುಂಬಾ ಬೇಸರ ಅನಿಸುತ್ತೆ. ಇದೀಗ ನಾವು ನೇರವಾಗಿ ಪ್ರಾಜೆಕ್ಟರ್ ರೂಮಿಗೆ ಹೋಗೋಣ. ಪ್ರಾಜೆಕ್ಟರ್ ರೂಮ್ ಪ್ರಾಜೆಕ್ಟರ್ ರೂಮ್ನಲ್ಲಿ ಯಾವ ರೀತಿ ಇದೆ ಅಂತ ನೋಡಿ, ಯಾವ ಮಟ್ಟಕ್ಕೆ ನೋಡಿ. ಹಿಂದೆಲ್ಲ ರೀಲ್ಗಳಿರಬೇಕಾದ್ರೆ ಇದೇ ಇದೇ ಬಾಕ್ಸ್ನಲ್ಲಿ ಸ್ನೂಪ್ ಅಂತ ಹೇಳ್ತಿದ್ರು, ಇದರಲ್ಲೇ ಆ ರೀಲ್ಗಳನ್ನು ತುಂಬ್ತಾ ಇದ್ರು. ಯಾವ ರೀತಿ ಇದೆ ಅಂತ ನೋಡಿ, ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆ ಎಲ್ಲ ರೀಲ್ಗಳು. ನೋಡಿ ನೋಡಿ ಇದು ಈ ಎರಡು ಮಿಷನ್ಗಳಿದೆ ಅಲ್ಲ, ಇದು ರೀಲನ್ನು ಸುತ್ತುತ್ತಾ ಇರುವಂತಹ ಜಾಗ ಇದು. ನೋಡಿ ಕೆಳಗಡೆ ಯಾವ ರೀತಿ ಕಸ ತುಂಬಿದೆ ಅಂತ. ಇದು ಡಿ ಟಿ ಎಸ್, ಇದರ ಮೂಲಕವೇ ಮೊದಲು ರೀಲ್ ಇರಬೇಕಾದ್ರೆ ಇದು ಇದರ ಮೂಲಕವೇ ಡಿ ಟಿ ಎಸ್ ಸೌಂಡು ಬರ್ತಾ ಇದ್ದಿದ್ದು. ನೋಡಿ ರೀಲ್ಗಳು ಹೇಗಿದೆ ಅಂತ.
ನೋಡಿ, ಎಲ್ಲ ಸ್ನೂಪ್ಗಳು ಎಲ್ಲ ಅಲ್ಲೇ ಬಿದ್ದು ಚೆಲ್ಲಾಪಿಲ್ಲಿಯಾಗಿವೆ, ಸಿಕ್ಕಾಪಟ್ಟೆ ಕಸಗಳಿವೆ. ನೋಡಿ, ಇದು ಮೊದಲು ಪ್ರಾಜೆಕ್ಟರ್ ಇದ್ದಂತಹ ರೂಮು, ಪ್ರಾಜೆಕ್ಟರ್ ಇದ್ದಂತಹ ರೂಮು ಇಲ್ಲಿಯೇ ಪ್ರದರ್ಶನ ಆಗ್ತಿದೆ. ಇದೇ ಕಿಂಡಿಯ ಮೂಲಕವೇ ನೇರವಾಗಿ ಪರದೆಗೆ ತನ್ನ ಬೆಳಕನ್ನು ಬೀರಿಸಿ ಅದೆಷ್ಟೋ ಸಿನಿ ಪ್ರೇಕ್ಷಕರಿಗೆ ರಂಜಿಸಿದಂತಹ ಚಿತ್ರಮಂದಿರ ಇದು. ಇದೇ ಪ್ರಾಜೆಕ್ಟರ್ ರೂಮ್ ಇದೀಗ ಯಾವ ಮಟ್ಟಕ್ಕೆ ಇದೆ ಅಂತ ನೀವೇ ನೋಡಿ ಒಮ್ಮೆ. ನೋಡಿ, ರೀಲ್ಗಳು ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ನೋಡಿ, ಎಷ್ಟೊಂದು ರೀಲ್ಗಳು, ಆ ಕಾಲದ ರೀಲ್ಗಳು. ಇದು ಇತ್ತೀಚೆಗೆ ನಾವೊಂದು ನರ್ತಕಿ ಚಿತ್ರಮಂದಿರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿಯೂ ಇದೇ ಥರ ರೀಲ್ ಇತ್ತು. ಅವರಲ್ಲಿ ಅವರಲ್ಲಿ ಈ ಬಗ್ಗೆ ಕೇಳಿದಾಗ, ಇಲ್ಲ ಸರ್, ಕೆಲವರೆಲ್ಲ ಬಾಡಿಗೆನೇ ಕೊಡಲ್ಲ, ಅದಕ್ಕೋಸ್ಕರ ಆ ರೀಲನ್ನು ನಾವು ಅವರಿಗೆ ತಿರ್ಗ ಕೊಡೋದೇ ಇಲ್ಲ ಅಂತ ನಾವು ಹೇಳ್ತೀವಿ ಅಂತ ಅವರು ಹೇಳಿದರು. ನೋಡಿ, ಎಷ್ಟೆಲ್ಲ ರೀಲ್ಗಳೆಲ್ಲ ಇವೆ ಅಂತ. ಇಲ್ಲಿ ಒಂದು ವಿದ್ಯಾರ್ಥಿ ಅನ್ನೋ ಒಂದು ಸಿನಿಮಾದ ರೀಲ್ ಕೂಡ ಇತ್ತು. ನೋಡೋಣ ಆ ರೀಲು. ಎಸ್, ನೋಡಿ ಇಲ್ಲಿ ಇದು ವಿದ್ಯಾರ್ಥಿ ಸಿನಿಮಾದ ರೀಲ್. ನೋಡಿ, ಡಿ ಬಾಸ್ ಅವರ ಬಾಸ್ ಸಿನಿಮಾ ಕೂಡ ತೆರೆ ಕಂಡಿದ್ದು ಇದೇ ಮೇನಕಾದಲ್ಲಿ. ಅದರ ಪೋಸ್ಟರು ಹಾಗೆ ಡಿ ಟಿ ಎಸ್ ಎಲ್ಲ ಇಲ್ಲೇ ಇದೆ. ನೋಡಿ ಹೇಗಿದೆ ಅಂತ. ನೋಡ್ತಿದ್ರೆ ತುಂಬಾ ಬೇಸರ ಅನಿಸುತ್ತೆ. ಗಾಂಧಿನಗರದ ಒಂದು ಕಾಲದ ವೈಭವದ ಚಿತ್ರಮಂದಿರ ಇದೀಗ ತನ್ನ ಎಲ್ಲ ವೈಭವಗಳಿಗೆ ಬ್ರೇಕ್ ಹಾಕಿ ಕೊನೆಯುಸಿರೆಳಿತಾ ಇದೆ. ಇನ್ನೊಂದಿಷ್ಟು ದಿನಗಳಲ್ಲಿ ಮೇನಕಾ ಅನ್ನೋ ಚಿತ್ರಮಂದಿರ ಇತ್ತು ಅನ್ನೋದೇ ಮರೆತು ಹೋಗುತ್ತೆ. ಇದೊಂದು ಇತಿಹಾಸದಲ್ಲಿ ಸೇರಿಕೊಳ್ಳುತ್ತೆ. ನೋಡಿ, ಗಾಂಧಿನಗರದ ಒಂದು ಕಾಲದ ವೈಭವದ ಮೇನಕಾ ಚಿತ್ರಮಂದಿರ. ನೋಡಿ, ಇದು ಬಾಲ್ಕನಿಯಿಂದ ನಾವು ಕೆಳಗಡೆ ನೋಡಿದರೆ ನೋಡಿ, ಸಿಮೆಂಟ್ ಶೀಟ್ಗಳಾಗಿರ್ಬೋದು, ಎಲ್ಲವನ್ನ, ಎಲ್ಲ ಸಲಕರಣೆಗಳನ್ನೆಲ್ಲ ಇಲ್ಲಿ ಕೆಳಗಡೆ ಹಾಕಿದ್ದಾರೆ. ಇದು ಬಾಲ್ಕನಿ, ಬಾಲ್ಕನಿ ಬಾಲ್ಕನಿಯ ದ್ವಾರ ಇದು. ಇದೇ ಚಿತ್ರಮಂದಿರ, ಇದೇ ಬಾಲ್ಕನಿಗೆ ಎಂಟ್ರೆನ್ಸ್ ಇದು. ನಾವು ಕೂಡ ಇಲ್ಲಿ ಚಂದ್ರಿಕಾ ಅನ್ನೋ ಒಂದು ಸಿನಿಮಾವನ್ನು ವೀಕ್ಷಿಸಿದ್ದೆ, ತುಂಬಾ ಚೆನ್ನಾಗಿತ್ತು, ಒಳ್ಳೆಯ ಚಿತ್ರಮಂದಿರ ಕೂಡ. ಆದರೆ ಸ್ಕ್ರೀನ್ ಮಾತ್ರ ನಾರ್ಮಲ್ ಆಗಿತ್ತು. ಗಾಂಧಿನಗರದ ತ್ರಿವೇಣಿ ಆಗಿರ್ಬೋದು, ಸಂತೋಷ್ ನರ್ತಕಿಯಲ್ಲಿದ್ದಂಥ ಪರದೆ ಇಲ್ಲಿ ಇಲ್ಲ, ನಾರ್ಮಲ್ ಆದಂಥ ಪರದೆ. ಅದು ತುಂಬಾ ಚೆನ್ನಾಗಿತ್ತು ನೋಡಿ ಇಲ್ಲಿ. ಇದು ವೆಹಿಕಲ್ ಟೂ ವೀಲರ್ ಪಾರ್ಕಿಂಗಿಗೆ ಕೊಡ್ತಿದ್ದಂಥ ಟಿಕೆಟ್ಗಳು ಎಲ್ಲ ಇಲ್ಲೇ ಬಿದ್ದಿವೆ ನೋಡಿ. Menaka two wheeler parking charge ಇಪ್ಪತ್ತು ರೂಪಾಯಿ.
ನೋಡಿ, ಈಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಜಟಾಯು ಚಿತ್ರದ ಪೋಸ್ಟರ್, ಬುಕ್ ಮೈ ಶೋ, ಹೊರಗಡೆ ದಾರಿ. ಎಸ್, ನೋಡಿ ಯಾವ ಮಟ್ಟಕ್ಕೆ ಚಿತ್ರಮಂದಿರ ಇನ್ನು ಕೆಲವೇ ದಿನಗಳಲ್ಲಿ ಅವಸಾನದ ಅಂಚಿಗೆ, ಕೆಲವೇ ದಿನಗಳಲ್ಲಿ ಕಣ್ಮುಚ್ಚುತ್ತಾ ಇದೆ ಅನ್ನೋದನ್ನು. ಬಾಲ್ಕನಿ ಟಿಕೆಟ್ ದರ ನೋಡಿ, ಫಸ್ಟ್ ಶೋ, ಸೆಕೆಂಡ್ ಶೋ ಎಲ್ಲವೂ ಚಿತ್ರಮಂದಿರ. ಇದು ಟಿಕೆಟ್ ಕೊಡುವಂಥ ಕೌಂಟ್ರು, ಟಿಕೆಟ್ ಕೊಡುವಂತಹ ಕೌಂಟರ್. ಇದು ಚಿತ್ರ ಅಲ್ಲ, ಇದು ಚಿತ್ರಮಂದಿರದ ಮುಂಭಾಗದಲ್ಲಿ. ಹಿಂದೆಲ್ಲ ಇದೇ ಚಿತ್ರಮಂದಿರದಲ್ಲಿ ಅದೆಷ್ಟೋ ಸ್ಟಾರ್ಗಳ ಸಿನಿಮಾಗಳು ತೆರೆ ಕಾಣ್ತಾ ಇತ್ತು. ಹೀಗಾಗಿ ಇಲ್ಲಿ ರಶ್ ಆಗಬೇಕಾದ್ರೆ ಹಿಂಭಾಗದ ಒಂದು ಡೋರ್ನಲ್ಲಿ ಬಿಡ್ತಾ ಇದ್ರು. ಹಿಂಭಾಗ ಅಂತಂದರೆ ಇದು ಮುಂಭಾಗದಲ್ಲಿ ಒಂದು ಬದಿಯಲ್ಲಿ ಇದು ಎಮರ್ಜೆನ್ಸಿ ಎಕ್ಸಿಟ್. ನೋಡಿ, ಇದು ಹಿಂಭಾಗ, ಹಿಂಭಾಗದಲ್ಲಿ ನೋಡಿ, ಇದೇ ಇದೇ ಸ್ಥಳದಲ್ಲಿ ಅದೆಷ್ಟು ಅದೆಷ್ಟೋ ಮಂದಿ ಇದೇ ಸ್ಥಳದಲ್ಲಿ ಹೌಸ್ಫುಲ್ ಆದಾಗ ಪ್ರೇಕ್ಷಕರನ್ನು ಹೊರಗಡೆ ಬಿಡ್ತಾ ಇದ್ದಂತಹ ಬಾಗಿಲಿದು. ಆದರೆ ಈ ಚಿತ್ರಮಂದಿರದ ಕೊನೆಯ ದಿನಗಳಲ್ಲಿ ಯಾವುದೇ ಸ್ಟಾರ್ಗಳ ಸಿನಿಮಾಗಳು ಇಲ್ಲಿ ಪ್ರದರ್ಶನ ಕಾಣ್ತಾ ಇರಲಿಲ್ಲ. ಯಾವ ಸಿನಿಮಾಗಳನ್ನು ಕೂಡ ಇಲ್ಲಿ ಕೊಡ್ತಾ ಇರಲಿಲ್ಲ. ಒಂದು ಕಾಲದಲ್ಲಿ ಸ್ಟಾರ್ಗಳ ಚಿತ್ರಕ್ಕೆ ಹೆಸರುವಾಸಿಯಾದಂಥ ಚಿತ್ರಮಂದಿರ ತನ್ನ ಕೊನೆಯ ದಿನಗಳಲ್ಲಿ ವಿಷಾದವಾಗಿ ಕಣ್ಮುಚ್ಚಿರುವುದು ಖೇದಕರ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಶಿವಣ್ಣ, ದರ್ಶನ್, ಕಿಚ್ಚ, ಗಣೇಶ್ ಹೀಗೆ ಅದೆಷ್ಟೋ ಸ್ಟಾರ್ ನಟರ ಚಿತ್ರಗಳಿಗೆ ಪರದೆಯನ್ನು ನೀಡಿದಂತಹ ಮೇನಕಾ ಇನ್ಮುಂದೆ ನೆನಪು ಮಾತ್ರ. ನೋಡಿ, ಇಲ್ಲಿ ದರ್ಶನ್ ಅವರ ಬಾಸ್ ಅನ್ನೋ ಸಿನಿಮಾ ಕೂಡ ತೆರೆಕಂಡಿತ್ತು. ಒಂದಿಷ್ಟು ತಿಂಗಳಲ್ಲಿ ಈ ಚಿತ್ರಮಂದಿರದ ಕುರುಹೇ ಇರಲ್ಲ. ಇದೇ ಕಿಂಡಿಯ ಮೂಲಕ ಅದೆಷ್ಟೋ ಚಿತ್ರಗಳು ಪರದೆಯ ಮೇಲೆ ಅಬ್ಬರಿಸಿದ್ದವು. ಒಳ್ಳೆಯ ಚಿತ್ರಮಂದಿರ ಕೂಡ, ಆದರೆ ಸ್ಕ್ರೀನ್ ಮಾತ್ರ ನಾರ್ಮಲ್ ಆಗಿತ್ತು. COASTAL KANNADA ವೀಕ್ಷಿಸಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ನಾವು ಅದ್ಯಾವುದೋ ಕಾರಣಕ್ಕಾಗಿ ಗಾಂಧಿನಗರಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಮೇನಕಾ ಚಿತ್ರಮಂದಿರದ ಡೆಮಾಲಿಷನ್ ಕಾರ್ಯ ನಡೀತಾ ಇತ್ತು. ರಾಜ್ಯದ ಒಂದಿಷ್ಟು ಚಿತ್ರಮಂದಿರಗಳಿಗೆ ಕೊರೋನಾದ ಬಳಿಕ ಬೀಗ ಹಾಕಲಾಗಿದೆ. ಅದೇ ರೀತಿ ಮೊದಲ ಅಲೆಗೆ ಗಾಂಧಿನಗರದ ಮೇನಕಾ ಚಿತ್ರಮಂದಿರ ಕಣ್ಮುಚ್ಚಿತು. ಇದೀಗ ಈ ಚಿತ್ರಮಂದಿರದ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ಈ ಚಿತ್ರಮಂದಿರದ ಬಗ್ಗೆ ಹೇಳಬೇಕಾದ್ರೆ ಈ ಚಿತ್ರಮಂದಿರದಲ್ಲೇ ಡಿ ಬಾಸ್ನ ಮೊಟ್ಟ ಮೊದಲ ಚಿತ್ರ ಮೆಜೆಸ್ಟಿಕ್ ತೆರೆ ಕಂಡಿತ್ತು. ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಚೆಲ್ಲಾಟ, ಶಿವಣ್ಣನ ಆನಂದ್, ಹಾಗೆ ಒಂದಿಷ್ಟು ಬಿಗ್ ಸ್ಟಾರ್ಗಳಿಗೆ ಜೀವನ ಕೊಟ್ಟಂತಹ ಚಿತ್ರಮಂದಿರವಿದು. ಕಿಚ್ಚ ಸುದೀಪ್ ಅವರ ಹುಚ್ಚ ಸಿನಿಮಾ ಕೂಡ ಇದೇ ಚಿತ್ರಮಂದಿರದಲ್ಲಿ ನೂರ ಎಪ್ಪತ್ತು ದಿನಗಳ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಂಡಂತಹ ವೈಭವದ ಚಿತ್ರಮಂದಿರ. ಇನ್ನು ಅಣ್ಣವರ ಸಿನಿಮಾಗಳ ಬಗ್ಗೆ ಹೇಳೋದಾದರೆ ಈ ಚಿತ್ರಮಂದಿರದಲ್ಲಿ ಅದೆಷ್ಟೋ ಚಿತ್ರಗಳು, ಅವರ ಅಣ್ಣವರ ಅದೆಷ್ಟೋ ಚಿತ್ರಗಳು ಇಲ್ಲಿ ಶತದಿನೋತ್ಸವ ಇಪ್ಪತ್ತೈದು ವಾರಗಳ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಂಡಿತ್ತು. ಆದರೆ ಇದೀಗ ಈ ಚಿತ್ರಮಂದಿರ ಕೊನೆಯುಸಿರೆಳೀತಾ ಇದೆ. ಚಿತ್ರಮಂದಿರದ ಒಳಗಡೆ ಈಗಾಗಲೇ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ಸೀಟುಗಳಿಲ್ಲ, ಏನೂ ಇಲ್ಲ. ಮೇಲ್ಛಾವಣಿಯನ್ನು ಕೂಡ ತೆಗೆಯಲಾಗಿದೆ. ಈಗ ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಎಸ್, ಇದೀಗ ನಾವು ಬಾಲ್ಕನಿ ಕಡೆಗೆ ಹೋಗ್ತಾ ಇದ್ದೀವಿ ಚಿತ್ರಮಂದಿರದ ಒಳಗಡೆ. ಇದು ಚಿತ್ರಮಂದಿರದ ಎಂಟ್ರೆನ್ಸ್, ಅಂದರೆ ಮೊದಲ ದರ್ಜೆಗೆ, ಅಂದರೆ ಕೆಳಭಾಗದಲ್ಲಿ ಕೆಳ ದರ್ಜೆಗೆ ಹೋಗುವಂಥ ದಾರಿ. ನೇರವಾಗಿ ಸ್ಕ್ರೀನ್ ಯಾವ ಮಟ್ಟ ಯಾವ ರೀತಿಯಲ್ಲಿ ಕಾಣುತ್ತೆ ಅಂತ. ಹಾಗೆ ಇದು ಗಾಂಧಿ ಕ್ಲಾಸ್ ಕೆಳಭಾಗದಲ್ಲಿ ಸುತ್ತಲೂ ಯಾವ ರೀತಿ ಇದೆ ಅಂತ. ಒಂದು ಕಾಲದಲ್ಲಿ ಗಾಂಧಿನಗರದಲ್ಲಿ ಮೇಳೈಸಿದ ಅಬ್ಬರಿಸಿದಂತಹ ಚಿತ್ರಮಂದಿರ ಇದು. ಇದೀಗ ತನ್ನ ಎಲ್ಲ ಗತಕಾಲದ ವೈಭವಕ್ಕೆ ಪುಲಿ ಸ್ಟಾಪ್ ಹಾಕಿದೆ. ಇದೀಗ ನಾವು ಬಾಲ್ಕನಿಯತ್ತ ಹೋಗೋಣ. ಬಾಲ್ಕನಿಯಲ್ಲಿ ಯಾವ ರೀತಿ ಡೆಮೊಲಿಷನ್ ಕಾರ್ಯ ನಡೀತಾ ಇದೆ ಅಂತ ನಾವು ನೋಡೋಣ. ತನ್ನ ಗತಕಾಲದ ವೈಭವಕ್ಕೆ ಬ್ರೇಕ್ ಹಾಕಿದೆ. ಇದು ಕ್ಯಾಬಿನ್, ಕ್ಯಾಬಿನ್ ಸೀಟ್ ಇದು. ಈಗ ನಾವು ಹೋಗ್ತಾ ಇರೋದು ಕ್ಯಾಬಿನ್. ಮೇಲ್ಭಾಗದಲ್ಲಿ ಯಾರಿಗೂ ಪ್ರವೇಶ ಇಲ್ಲ. ಯಾರಾದರೂ ಚಿತ್ರರಂಗದ ಯಾರಾದರೂ ಸ್ಟಾರ್ ಬಂದರೆ, ಈಗ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ ಅಂತಾದಾಗ ಯಾರಾದರೂ ಸ್ಟಾರ್ ಬಂದೇ ಬರ್ತಾರೆ. ಪ್ರೇಕ್ಷಕರ ಜೊತೆ ತಮ್ಮ ಖುಷಿಯನ್ನು ಹಂಚಿಕೊಳ್ಳಲು ಸ್ಟಾರ್ಗಳು ಬರ್ತಾರೆ. ಅನ್ ಅಂಥ ಸ್ಟಾರ್ಗಳಿಗೆ ಕ್ಯಾಬಿನ್. ಅದೇ ಸ್ಟಾರ್ಗಳು ಮೇಲ್ಭಾಗಕ್ಕೆ, ಚಿತ್ರಮಂದಿರದ ಮೇಲ್ಭಾಗದಲ್ಲಿ ಬಂದು ಕೆಳಗಡೆ ನಿಂತಹ ಪ್ರೇಕ್ಷಕರಿಗೆ ಕೈ ಸನ್ನೆ ಮಾಡುವ ಮೂಲಕ, ವಿಶ್ ಮಾಡುವ ಮೂಲಕ ಜನಗಳತ್ತ ತಮ್ಮ ಖುಷಿಯನ್ನು ಸಂಭ್ರಮಿಸುವಂತಹ ಒಂದು ಬಾಲ್ಕನಿ ಇದು. ನೋಡಿ ಯಾವ ಮಟ್ಟಕ್ಕೆ ಚಿತ್ರಮಂದಿರ ಅವಸಾನದಲ್ಲಿ ಇದೆ ಅಂತ. ಎಲ್ಲ ಸೀಟುಗಳನ್ನೆಲ್ಲ ತೆಗೆದಾಗಿದೆ, ಮೇಲ್ಛಾವಣಿ ಎಲ್ಲ ಏನೂ ಇಲ್ಲ.
ಅತ್ತ ಇತ್ತ ಇದ್ದಂತಹ ಎಲ್ಲ ಕುಷನ್ಸ್ಗಳನ್ನು ತೆಗೆದಾಗಿದೆ. ನೋಡಿ, ನೇರವಾಗಿ ಯಾವ ರೀತಿ ಬಾಲ್ಕನಿಯಿಂದ ವ್ಯೂ ಇದೆ ಅಂತ ನೇರವಾಗಿ ಪರದೆಗೆ ನೋಡಿ. ಅಲ್ಲೇ ಚೆಲ್ಲಾ ಪಿಲ್ಲಿಯಾದಂತಹ, ಅಲ್ಲೇ ಕೆಳಗಡೆ ಚೆಲ್ಲಾ ಪಿಲ್ಲಿಯಾದಂತಹ ರೀಲ್ಗಳು. ಪ್ರಸ್ತುತ ಈ ಚಿತ್ರಮಂದಿರದಲ್ಲಿ ಯು ಎಫ್ ಒ ಇತ್ತು ಈ ಹಿಂದೆ. ಆದರೆ ಎರಡು ಸಾವಿರದ ಒಂಬತ್ತರ ಹಿಂದೆ ಎಲ್ಲ ಚಿತ್ರಮಂದಿರಗಳಲ್ಲಿ ಇದ್ದಿದ್ದೇ ರೀಲ್ಗಳು. ನೋಡಿ, ಚಿತ್ರಮಂದಿರದಲ್ಲಿ ಸ್ಟ್ಯಾಂಡಿಗಳು, ಪ್ರೇಮ್ ಅವರ ಸ್ಟ್ಯಾಂಡಿಗಳು ಹೇಗಿದೆ ಅಂತ, ಯಾವ ಮಟ್ಟಕ್ಕೆ ಈ ಚಿತ್ರಮಂದಿರ ಇದೆ ಅನ್ನೋದು. ಒಂದಿಷ್ಟು ದಿನಗಳಲ್ಲಿ, ಒಂದಿಷ್ಟು ತಿಂಗಳಲ್ಲಿ ಈ ಚಿತ್ರಮಂದಿರದ ಕುರುಹೇ ಇರಲ್ಲ. ಈಗಾಗಲೇ ಎಲ್ಲವನ್ನು ತೆಗೆಯಲಾಗಿದೆ. ಮೇಲ್ಛಾವಣಿಯಿಂದ ನೇರವಾಗಿ ಪರದೆಯತ್ತ ನಾವು ನೋಡಿದರೆ ತುಂಬಾ ಬೇಸರ ಅನಿಸುತ್ತೆ. ಇದೀಗ ನಾವು ನೇರವಾಗಿ ಪ್ರಾಜೆಕ್ಟರ್ ರೂಮಿಗೆ ಹೋಗೋಣ. ಪ್ರಾಜೆಕ್ಟರ್ ರೂಮಿಯ ಪ್ರಾಜೆಕ್ಟರ್ ರೂಮ್ನಲ್ಲಿ ಯಾವ ರೀತಿ ಇದೆ ಅಂತ ನೋಡಿ, ಯಾವ ಮಟ್ಟಕ್ಕೆ ನೋಡಿ. ಹಿಂದೆಲ್ಲ ರೀಲ್ಗಳಿರಬೇಕಾದ್ರೆ ಇದೇ ಇದೇ ಬಾಕ್ಸ್ನಲ್ಲಿ ಸ್ನೂಪ್ ಅಂತ ಹೇಳ್ತಿದ್ರು, ಇದರಲ್ಲೇ ಆ ರೀಲ್ಗಳನ್ನು ತುಂಬ್ತಾ ಇದ್ರು. ಯಾವ ರೀತಿ ಇದೆ ಅಂತ ನೋಡಿ, ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆ ಎಲ್ಲ ರೀಲ್ಗಳು. ನೋಡಿ ನೋಡಿ, ಇದು ಈ ಎರಡು ಮಿಷನ್ಗಳಿದೆ ಅಲ್ಲ, ಇದು ರೀಲನ್ನು ಸುತ್ತುತ್ತಾ ಇರುವಂತಹ ಜಾಗ ಇದು.